Bigboss Kannada season ಹನ್ನೆರಡು ಮುಗಿದರೂ ಕೆಲ ವಿವಾದಗಳಂತೂ ಮುಗ್ದಿಲ್ಲ. ಅದರಲ್ಲೂ ಅಶ್ವಿನಿ ಗೌಡ ಮತ್ತು ಇತರ ಸ್ಪರ್ಧಿಗಳ ನಡುವೆ ಪೈಪೋಟಿ ಮನೆಯೊಳಗೆ ಮಾತ್ರ ಸೀಮಿತವಾಗಿರದೆ ಹೊರಗಿನ ಜಗತ್ತಿಗೂ ಹರಡಿದೆ. ವಿಶೇಷವಾಗಿ ಅಶ್ವಿನಿ ಗೌಡ ಅವರ ಅಭಿಮಾನಿಗಳ ಗುಂಪಿನಿಂದ ರಜತ್ಗೆ ಇತ್ತೀಚೆಗೆ ಬೆದರಿಕೆ ಕರೆಗಳು ಬಂದಿದ್ವು. ಅಲ್ಲದೆ ಗಿಲ್ಲಿ ಗೆಲುವಿನ ಬಗ್ಗೆ ಅಶ್ವಿನಿ ಗೌಡ ಕೊಟ್ಟ ಹೇಳಿಕೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಟೀಕೆಗೂ ಗುರಿಯಾಗಿವೆ. ಈ ಬಗ್ಗೆ ರಜತ್ ಕಿಶನ್ ಏನಂದ್ರು? ಅಶ್ವಿನಿ ಗೌಡ ಅವರ ಅಭಿಮಾನಿಗಳಿಂದ ಬೆದರಿಕೆ ಕರೆಗಳ ಆರೋಪಕ್ಕೆ ರಜತ್ ಅವರ ತಿರುಗೇಟೇನು? ಅಶ್ವಿನಿ ಗೌಡ ಹೇಳಿಕೆಗೆ ರಜತ್ ಕಿಶನ್ ಅವರ ಖಡಕ್ ರಿಯಾಕ್ಷನ್ ಏನು? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸಂದರ್ಶನ ಒಂದರಲ್ಲಿ ಅಶ್ವಿನಿ ಗೌಡ ಗುಂಪಿನಿಂದ ಬೆದರಿಕೆ ಕರೆ ಬಂದಿರೋದ್ರ ಬಗ್ಗೆ ರಜತ್ ಕಿಶನ್ ಹೇಳಿದ್ದು ಹೀಗೆ: ಮಾಡೋರಿಗೆ ಏನು ಸರ್, ಮಾಡ್ತಾನೆ ಇರ್ತಾರೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಎಷ್ಟೇ ಎಂದು ಯೂಟ್ಯೂಬರ್ಸ್ಗೆ ರಜತ್ ರಿಯಾಕ್ಟ್ ಮಾಡಿದ್ದಾರೆ. ಗಿಲ್ಲಿಗಿಂತ ನನಗೆ ವೋಟ್ ಜಾಸ್ತಿ ಬಂದಿದೆ ಎಂಬ ಅಶ್ವಿನಿ ಗೌಡ ಹೇಳಿಕೆಗೆ ರಜತ್ ಅವರ ಉತ್ತರ ಹೀಗಿತ್ತು: ಒಂದೊಂದು ಸಲ ನಮಗೆ ಗೊತ್ತಾಗಲ್ಲ, ಈ ತರಹದ ವಿಷಯಗಳು ಕೇಳಿದಾಗ ನಾವು ಎಣ್ಣೆ ಹೊಡಿತಿರ್ತೀವ ಅಥವಾ ಹೇಳಿರೋರು ಎಣ್ಣೆ ಹೊಡಿತಿರ್ತಾರ ಅಂತ ಗೊತ್ತಾಗಲ್ಲ. ತೊಂದರೆ ಇಲ್ಲ, ಪಾಪ ಅವರೇನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ, ಬದುಕಲು ಬಿಡಿ ಎಂದು ರಜತ್ ಹೇಳಿದ್ದಾರೆ. ಈ ಹಿಂದೆ ಅಶ್ವಿನಿ ಗೌಡ ಅವರು ನನಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ವೋಟ್ಸ್ ಅಂತ ಬಂದಾಗ ತುಂಬಾನೇ ಅಜಗಜಾಂತರ ವ್ಯತ್ಯಾಸವಿದೆ. ಅವರಿಗೆ ಬಂದಿರೋ ವೋಟ್ಸ್ ಮತ್ತು ನನಗೆ ಬಂದಿರೋ ವೋಟ್ಸ್ನ ಹೊರಗಿಟ್ರೆ ನಾನೇ ವಿನ್ನರ್ ಆಗ್ಬೇಕಾಗಿತ್ತು. ಇದು ಯಾವ ಕಾಮಿಡಿ ಶೋ ಅಲ್ಲ, ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ಆದ್ರೆ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಇಡೀ ಮನೆಗೆ ನನ್ನನ್ನ ನಾನೇ ಸಮರ್ಪಿಸಿಕೊಂಡಿದ್ದೆ. ಮನಸ್ಸಿಗೂ ಗಾಯ ಆಗಿದೆ, ದೈಹಿಕವಾಗಿಯೂ ನನಗೆ ಗಾಯ ಆಗಿದೆ. ಅದ್ಯಾವುದು ನನಗೆ ಲೆಕ್ಕಕ್ಕೆ ಬರಲಿಲ್ಲ. ಬಿಗ್ ಬಾಸ್ಗೆ ಒಬ್ಬ ಟಫ್ ಕಂಟೆಂಡರ್ ಹೇಗಿರ್ಬೇಕು ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಇಲ್ಲಿಯವರೆಗೂ ಈ ತರಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಬಂದಿಲ್ಲ. ಇನ್ಮುಂದೆ ಬರ್ತಾರೆ ಅಂದ್ರೆ ನನ್ನನ್ನ ಮೀರಿಯೇ ಹೋಗಬೇಕು, ಆ ಹೆಮ್ಮೆ ನನಗಿದೆ. ಈ ಸಲನಾದ್ರೂ ಸುದೀಪ್ ಅಣ್ಣ ಹೆಣ್ಣು ಮಕ್ಕಳ ಕೈ ಮೇಲೆ ಎತ್ತುತ್ತಾರೆ ಎಂದುಕೊಂಡಿದ್ದೆ. ಆದ್ರೆ ಸುದೀಪ್ ಅಣ್ಣ ನನ್ನ ಕೈ ಬಿಡ್ತಾರೆ ಅಂತ ನಾನು ಅಂದುಕೊಂಡಿರ್ಲಿಲ್ಲ ಎಂದು ಅಶ್ವಿನಿ ಗೌಡ ಹೇಳಿದ್ದಾರೆ. ಅಶ್ವಿನಿ ಗೌಡ ಅವರ ಈ ಒಂದು ಹೇಳಿಕೆ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.